ನಮಸ್ಕಾರ, ನನ್ನ ಹೆಸರು ಬಸವರಾಜ. ಹೋದ ವರ್ಷ ಈ ಜಮೀನಲ್ಲಿ ಹತ್ತಿ ಹಾಕಿದರು. ಒಳ್ಳೆ ಮಳೆ ಇಲ್ಲ, ಇಳುವರಿ ಕೂಡ ಅಷ್ಟೊಂದು ಬಂದಿಲ್ಲ. ಎಕರೆ 1 ಕ್ವಿಂಟಲ್ 2 ಕ್ವಿಂಟಲ್ ಬಂದತೆ. ಇಳುವರಿ ಬಂದದಕ್ಕೂ ಕೂಡ ಬೆಲೆ ಇಲ್ಲ. ರೈತರು ಆದರೂ ಕೂಡ ಈ ವರ್ಷ ಕೃಷಿಯನ್ನು ಮತ್ತೆ ಆರಂಭ ಮಾಡಿದ್ದಾರೆ. ಪೂರ್ವದಲ್ಲಿ ಹತ್ತಿ ಕಟ್ಟಿಯನ್ನು ಕ್ಲೀನ್ ಮಾಡಬೇಕಾದರೆ ಜವಾರಿ ಬೀಜ ಹಾಕ್ತಿದ್ರು. ಆ ಹತ್ತಿ ಕಟ್ಟಿಯನ್ನು ಕ್ಲೀನ್ ಮಾಡಬೇಕಾದ್ರೆ ರೈತರು ಇಬ್ಬರು ಮೂವರು ಕಲಿತು ಬೆಳಗಾವಿ ಮುಂಜಾನೆ ಬಂದು ಹತ್ತಿ ಕಟ್ಟಿಯನ್ನು ಕಿತ್ತಿದ್ರು. ಸಮಯ 3 ದಿನ 4 ದಿನ ಆಗ್ತಿತ್ತು 1 ಎಕರೆ ಕ್ಲೀನ್ ಮಾಡೋಕೆ. ಆದಮೇಲೆ ಒಂದು 5-6 ವರ್ಷ ನಂತರ ಮತ್ತೆ ಹೊಸ ಪದ್ಧತಿಯಲ್ಲಿ ಹೋದರು. ಅಂದರೆ ಏನಂದರೆ ಎತ್ತುಗಳು ಕೂಡ ಕ್ರಾಸ್ ಕುಂಟೆ ಹೊಡಿತಿದ್ರು. ಆ ಕ್ರಾಸ್ ಕುಂಟೆ ಹೊಡೆದಲ್ಲಿ ಕಟ್ಟಿಗೆಗಳು ಹೋಗ್ತಾ ಇದ್ದವು. ಆದರೆ ಸಮಯ 2 ದಿನ ಆಗುತ್ತಿತ್ತು 1 ಎಕರೆ ಹೊಡ್ಯಾಕ. ಮತ್ತು ಮನುಷ್ಯರಿಗೆ ಬೇಜಾರಾಗುತ್ತು, ಎತ್ತುಗಳಿಗೆ ಬಿಸಿಲೇ ಜಾಸ್ತಿ ಆಗ್ತಿತ್ತು, ಮನುಷ್ಯರಿಗೆ ಕೂಡ ಸಮಯ ಭಾಳ ಹಿಡಿತಿತ್ತು. ಮತ್ತು ಒಂದು 4-5 ವರ್ಷ ನಂತರ ಕೂಡ BT ಅಂಬುವ ಹತ್ತಿ ಬೀಜ ಬಂತು. ಆ BT ಬೀಜ ಹತ್ತಿ ಬಂದ ಮೇಲೆ ಹತ್ತಿ ಗಿಡ ಅಂಬೋದು ಎತ್ತರ ಬಂತು. ಎತ್ತರ ಬೆಳೆದ ಸ್ಟಾರ್ಟ್ ಆಯಿತು. ಒಳ್ಳೆ ಮಳೆ ಆಯ್ತಿತ್ತು ಅವಾಗ, ಮಳೆಗಾಲಿಂದ ಎತ್ತರ ಬೆಳೀತಿತ್ತು. ಮತ್ತು ಸಣ್ಣ ಸಣ್ಣ ಪರಕೆಗಳು ತಗೊಂಡು ಅದನ್ನು ಕಿತ್ತುತ್ತಿದ್ದರು. ಕಿತ್ತರು ಕೂಡ ಒಬ್ಬ ಮನುಷ್ಯ ಅಲ್ಲ, ಈ ಮನೆ ಇಬ್ಬರು ಬಂದು 2 ದಿನ ಸಮಯ ಆಗ್ತಿತ್ತು ಅದನ್ನು. ಆದಮೇಲೆ ಮತ್ತೆ ಟೆಕ್ನಾಲಜಿ ಬಂದಲ್ಲಿದ್ದ ಟ್ರಾಕ್ಟ್ರಿ ಕತ್ರಿಕುಂಟೆ ಅಂಬೋದು ಸ್ಟಾರ್ಟ್ ಮಾಡಿದರು. ಈ ಕತ್ರಿಕುಂಟೆ ಹೊಡೆಯೋದು ಸ್ಟಾರ್ಟ್ ಮಾಡಿದ್ರೆ 1 ಎಕರೆನ 1 ಗಂಟೆಗೇ ಹೊಡಿತಾರೆ ಕತ್ರಿಕುಂಟೆ ಹೊಡೆದು. ಮತ್ತು ಈ ಕಟ್ಟಿಗೆನ ಕ್ಲೀನ್ ಮಾಡ್ಬೇಕಂದ್ರೆ ಕೆಲವು ಜನ ರೈತರು 3 ಎಕರೆ 4 ಎಕರೆದ ರೈತರು ಅಂತಾರೆ, ಅದ ಲೇಬರ್ ಇಟ್ಟು ಎಲ್ಲ ಆದು ಒಂತಲ್ಲಿ ಸೈಡ್ ಹಾಕ್ತಿದ್ರು. ಮತ್ತು ದೊಡ್ಡ ದೊಡ್ಡ ಹೊಲಗಳಿದ್ದಂಥ ರೈತರಾದರೆ 10 ಎಕರೆ 15 ಎಕರೆ ಇದ್ದಂಥ ರೈತರಾದರೆ ಅದೇ ಕತ್ರಿಕೂಡೆ ಕುಂಟೆಗೆ ಹೊಡೆದ ನಂತರ ಕಟ್ಟಿಗೆ ದಬ್ಬೋದು ಆಂಗ್ಲಾರ್ ಬರ್ತಿತ್ತು. ಆದರೂ ಕೂಡ ದಬ್ಬಿ ಎಲ್ಲ ಒಂದು ಮೂಲೆ ದಬ್ತಿದ್ರು. ಕೆಲವು ಮಂದಿ ರೈತರು ಆ ಕಟ್ಟಿಗೆಗಳ ಮನೆಯೆಲ್ಲ ಅಡಿಗೆ ಬಳಸೋಕ್ಕಾಗ ತಗೊಂಡು ಹೋಗ್ತಿದ್ರು. ಕೆಲವು ಜನ ರೈತರು ಇನ್ನೇನು ಮಾಡ್ತಿದ್ರು ಅಂದರೆ ಸಾಯಂಕಾಲ ಟೈಮು ಬಂದು ಬೆಂಕಿಯನ್ನು ಹಚ್ಚಿ ಹೋಗ್ತಾರೆ. ಇದೆಲ್ಲ ಕ್ಲೀನ್ ಆದಮೇಲೆ ರೈತರು ಮತ್ತೆ ಮತ್ತೆ ಸ್ಟಾರ್ಟ್ ಮಾಡ್ತಾರೆ ಕೃಷಿನ. ಏನು ಅಂತಂತಂದರೆ ಕೆಲವು ಜನ ರೈತರು 2 ಮಡಿಕೆ ಹೊಡಿತಾರೆ, 7 ಮಡಿಕೆ ಹೊಡಿತಾರೆ, ಟಿಲ್ಲರ್ ಹೊಡಿತಾರೆ. ಅದ್ರ ಹೊಡೆದಿಂದ ಉಪಯೋಗ ಏನಂದರೆ ಈ ಬಿಸಿಲು ಕಾಲದಲ್ಲಿ ಬಿಸಿಲು ಕಿರಣಗಳು ಡೈರೆಕ್ಟಾಗಿ ಹೊಲ್ದಾಗ ಬಿದ್ದಾಗ ಇದ್ದಂಥ ಹುಳಗಳು ಮೇಲೆ ಬಂದು ಸಾಯ್ತಾವ. ರೈತರಿಗೆ ಭಾಳ ಉಪಯೋಗ. ಆದಮೇಲೆ ಒಂದು ಮಳೆ 2 ಮಳೆ ಬಿದ್ದ ಮೇಲೆ ಮತ್ತೆ ಒಳ್ಳೆ ಇದ್ದುವಂಥ ಎಳೆಗಳೆಲ್ಲ ಒಡೆದು ಎಲ್ಲ ಸಾಪಾಗಬೇಕಾದ್ರೆ ಕುಂಟೆ ಹೊಡಿತಾರೆ. ಕುಂಟೆ ಅಂಬುವುದು ಒಂದು ಪರಿಕರ ಮತ್ತೆ ಕಂಡುಹಿಡಿದಾರೆ. ಕುಂಟೆ ಮತ್ತೆ 1 ಗಂಟೆಯಲ್ಲೇ ಕ್ಲೀನ್ ಆಗುತ್ತೆ, ಹೊಡೆದು ಬಿಡ್ತಾರೆ. ಇದ್ದು ಎಲ್ಲ ಕಟ್ಟಿಗೆ ಪಟ್ಟಿ ಎಲ್ಲ ಆದು ಮತ್ತು ಎಲ್ಲ ಸುಟ್ಟು ಬಿಡ್ತಾರೆ. ಮತ್ತು ಯಾವ್ದು ಮತ್ತೆ ಸ್ಟಾರ್ಟ್ ಆಗುತ್ತೆ. ಮತ್ತು ಕೃಷಿ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಒಂದು ಮಳೆ ಒಳ್ಳೆ ಚೆನ್ನಾಗಿ ಮಳೆ ಬಿದ್ದರೆ ಒಳಗಡೆ 1 ಅಡಿಯಿಂದ 2 ಅಡಿ ಹಸಿ ಆದಮೇಲೆ ಮತ್ತು ಬೀಜ ಬಿತ್ತನೆ ಸ್ಟಾರ್ಟ್ ಮಾಡ್ತಾರೆ. ಈ ಜಮೀನಲ್ಲಿ ಕತ್ರಿಕುಂಟೆ ಹೊಡೆಯೋದು ಸ್ಟಾರ್ಟ್ ಮಾಡ್ತಾರೆ. ಬನ್ನಿ ನೋಡೋಣ.